ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರದ್ದು ಊಟ ಆಯ್ತಾ? ಎಲ್ಲ ಊಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಸಂಡೇ ಕೂಡ, ಹ್ಯಾಪಿ ಸಂಡೇ ಅಂತ ಹೇಳಕ್ಕೆ ಮರ್ತೋದೆ, ಇವಾಗ ಹೇಳ್ತಾ ಇದ್ದೀನಿ ಜನರೇ. ಸೊ ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ದಿವ್ಯಾ ವಸಂತ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಅವ್ರ ಮನೇಲಿದ್ದೀನಿ. ಸೊ ಇವಾಗ ದಿವ್ಯಾ ವಸಂತ್ ಅವರು ನನ್ನ ಬಗ್ಗೆ ಏನೋ ಹೇಳ್ತಾರಂತೆ, ಕೇಳೋಣ. ನನಗೂ ಗೊತ್ತಿಲ್ಲ ಅವ್ರು ಏನಂತಾರೆ ಅಂತ. ಸೊ ಡೌ ಮಾಡ್ತಾರಾ ಇಲ್ಲ ಸತ್ಯ ಹೇಳ್ತಾರಾ ಅಂತ ನೋಡೋಣ ಜನರೇ, ಓಕೆನಾ? ಬನ್ನಿ ಜನರೇ, ನೋಡಿ ಇದು ರೂಮು.
ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ ಜನರೇ, ಬನ್ನಿ ಜನರೇ. ದಿವ್ಯಾ ವಸಂತ ಅಕ್ಕ ನನ್ನ ಬಗ್ಗೆ ಏನು ಹೇಳ್ತಾರೆ ಅಂತ, ಸ್ಪೆಷಲ್ ಆಗಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಡೌ ಮಾಡ್ತಾರಾ ಇಲ್ಲ ನಿಜ ಹೇಳ್ತಾರಾ ಇಲ್ಲ ಡ್ರಾಮಾ ಮಾಡ್ತಾರಾ ಅಂತ ನೋಡೋಣ ಬನ್ನಿ ಜನರೇ.
ನೋಡಿ ಜನರೇ, ನಮ್ಮ ಕಿಪ್ಪಿ ಹೆಂಗೆ ಆ್ಯಂಕರಿಂಗ್ ಮಾಡ್ತಾಳೆ. ಕಿಪ್ಪಿ ಒಂಥರ ಹೈಲಿ ಟ್ಯಾಲೆಂಟೆಡ್ ಹುಡುಗಿ, ಹೈಪರ್ ಎನರ್ಜಿ ಹುಡುಗಿ. ನನಗೆ ಕಿಪ್ಪಿ ಈಗ ರೀಸೆಂಟಾಗಿಂದ ಪರಿಚಯ ಆಗಿದ್ದು. ಕಿಪ್ಪಿನ ಇಂಟರ್ವ್ಯೂ ಮಾಡೋಕ್ಕೆ ಅವ್ರ ಮನೆಗೆ ಹೋದಾಗ್ಲಿಂದ ನಾನೇನು ಅಂದ್ಕೊಂಡಿದ್ದೆ ಕಿಪ್ಪಿ ಬಗ್ಗೆ, ಒಂದು ಮಿಡಿಲ್ ಕ್ಲಾಸ್ ರೇಂಜ್ಗೆ ಇರ್ತಾರೆ. ಮತ್ತು ಅಂದರೆ ನನಗೆ ವಿರಾಜಪೇಟೆ ಅಂತ ಹೇಳಿ ಗೊತ್ತಾಗಿದೆ ಕಿಪ್ಪಿ ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ. ನಾನು ಒಂದು ಒಂದು ಲೆವೆಲಿಗೆ ಇರ್ಬೋದೇನಪ್ಪ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಗೊತ್ತಾಗಿದ್ದು ನಮ್ಮ ಕಿಪ್ಪಿ ಒಂದು ಪುಟ್ಟ ಹಳ್ಳಿಯಲ್ಲಿ ಇಷ್ಟು ದೊಡ್ಡದಾಗಿ ಬೆಳೆದಂಥ ಒಂದು ದೊಡ್ಡ ಪ್ರತಿಭೆ ಅಂತ ಹೇಳಿ. ಹಳ್ಳಿ ಪುಟ್ಟದು, ಇವ್ರ ಮನೆ ಪುಟ್ಟದು, ಮತ್ತು ಇವ್ರು ಕಷ್ಟ ಪಡ್ತಿರೋ ಜೀವನ ಇದೆಲ್ಲ ನೋಡಿದ್ದೀನಿ ನಾನು. ಅಲ್ಲಿರುವಂಥ ಹುಡುಗಿ ಇಷ್ಟು ದೊಡ್ಡ ಲೆವೆಲ್ಗೆ ಬೆಳೆದಿರೋದು ನನಗೆ ತುಂಬಾ ಖುಷಿ ಇದೆ. ನಾವೆಲ್ಲ ಅಚೀವ್ ಮಾಡಿ ನಾವೆಲ್ಲ ಇಷ್ಟು ದೊಡ್ಡ ಲೆವೆಲಿಗೆ ಬೆಳೆದು ಹೆಸರು ಮಾಡೋದಕ್ಕೆ, ನಮ್ಮನ್ನು ಗುರುತಿಸ್ಕೊಳ್ಳಿಕ್ಕೆ ನಮಗೆ ತುಂಬ ವರ್ಷಗಳಿಡಿತು. ಬಟ್ ನಮ್ಮ ಕಿಪ್ಪಿಯಲ್ಲಿರೋ ಟ್ಯಾಲೆಂಟ್ನಿಂದ ಕಿಪ್ಪಿ ಬೇಗ ಎಲ್ರಿಗೂ ರೀಚ್ ಆದರು. ನಾವು ಮಾಡೋ ಯಾವ ರೀಲ್ಸ್ಗಳು ಯಾರೂ ಶೇರ್ ಮಾಡಲ್ಲ, ಅದಕ್ಕೆ ಯಾರೂ ಏನು ಅದನ್ನು ಮತ್ತೆ ಆಡಿಯೋ ತೊಗೊಂಡು ಯಾರೂ ರೀಲ್ಸ್ ಮಾಡಲ್ಲ. ಅದೇ ನಮ್ಮ ಕಿಪ್ಪಿ ಒಂದು ರೀಲ್ಸ್ ಬರಲಿ, ಎಲ್ಲರೂ ರೀಲ್ಸ್ ಮಾಡ್ತಾರೆ. ಸೊ ಆ ಥರದೊಂದು ಓನ್ ಥಾಟ್ ಇರಬೇಕು ಅಲ್ವಾ? ಆ್ಯಂಡ್ ಕಿಪ್ಪಿ, ನಾನು ಇವಾಗ ಕಿಪ್ಪಿಗೆ ಬಾ ಕಿಪ್ಪಿ, ಯಾವುದಾದ್ರೂ ಒಂದು ರೀಲ್ಸ್ಗೆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಆಡೋಣ ಅಥವಾ ಯಾರ್ದಾದ್ರು ಒಬ್ರು ಡೈಲಾಗಿಗೆ ಇದು ರೀಲ್ಸ್ ಮಾಡೋಣ ಅಂತಂದರೆ ಕಿಪ್ಪಿ ಹೇಳೋದು, ಅಕ್ಕ ಬೇಡ, ನಾವೇ ಓನಾಗಿ ಮಾಡೋಣ ಅಂತ. ಸೊ ಅದು ಒಂದು ನನಗೆ ಕಿಪ್ಪಿಯಲ್ಲಿ ತುಂಬ ಇಷ್ಟ ಆಗಿದ್ದು. ಕಿಪ್ಪಿಯಲ್ಲಿ ನನಗೆ ಅದು ತುಂಬಾ ಇಷ್ಟ ಆಯಿತು. ಯಾಕಂದರೆ ನಮ್ಮದೇ ಓನ್ ಏನಾದರೂ ಇರಬೇಕು, ನಾವೇ ಓನಾಗಿ ಏನಾದರೂ ಮಾಡಬೇಕು ಅನ್ನೋದು ಕಿಪ್ಪಿಯಲ್ಲಿ ತುಂಬ ಇದೆ. ಮತ್ತು ಅವಳೆಲ್ಲ ಸ್ವಂತವಾಗೇ ಮಾಡ್ತಾಳೆ, ಅವರಿಂದ ಇವರಿಂದ ಕಾಪಿ ಮಾಡಿಬಿಟ್ಟು ಮಾಡೋದೆಲ್ಲ ಮಾಡಲ್ಲ. ಅದು ನಮ್ಮಮ್ಮ ನಾವು ವಾಪಸ್ ಕಿಪ್ಪಿನ ಮೀಟ್ ಮಾಡಿ ವಾಪಸ್ ಬರ್ತಾನೆ ಹೇಳಿದ್ರು, ನೋಡು ಆ ಹುಡುಗಿ ಎಷ್ಟು ಟ್ಯಾಲೆಂಟೆಡ್ ಇದ್ದಾಳೆ, ಅವಳು ಮಾಡಬೇಕು ಅನ್ನೋದ್ರಲ್ಲಿ ಅವಳೇ ಸ್ವಂತವಾಗಿ ಮಾಡಬೇಕು, ಸ್ವಂತವಾಗಿ ಮಾಡಬೇಕು, ಏನಾದರೂ ಒಂದು ಸ್ವಂತವಾಗಿ ಹೇಳಬೇಕು ಅಂತ ಮಾಡ್ತಾಳೆ. ಅದು ಕಿಪ್ಪಿ ಒಳ್ಳೆ ಟ್ಯಾಲೆಂಟೆಡ್ ಇದ್ದಾಳೆ ಅಂತ ಅಲ್ವೇನಮ್ಮ ನಮ್ಮಮ್ಮ?
ಆಯ್ತು, ಹೌದು, ನಿಜ. ತುಂಬ ಒಳ್ಳೆ ಹುಡುಗಿ. ಅವಳಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ, ನಮ್ಮ ದಿವ್ಯಂಗೂ ಅದೇ ರೀತಿ ಸಪೋರ್ಟ್ ಮಾಡಿ, ನಮಗೂ ಅದೇ ರೀತಿ ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳನ್ನ ಬೆಳೆಸಿ, ಇಷ್ಟೇ ಕೇಳ್ಕೊಳ್ಳೋದು.
ನಾವೊಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಫ್ರೆಂಡ್ಸ್. ಈ ಲೆವೆಲಿಗೆ ಬರೋದಕ್ಕೆ ಸ್ವಲ್ಪ ಕಷ್ಟನೇ ಪಟ್ಟಿದ್ದೀವಿ.
ತೋರಿಸಲಿ ಈ ಕಡೆ ಕೇಳ್ತೀನಿ. ಚೆನ್ನಾಗಿದ್ವಿ, ಮತ್ತೆ ಚಿಗುರ್ತಾ ಇದ್ದಿದ್ ಕುಡಿನ ಜಿಂಗಿಟ್ಬಿಟ್ರು. ಪರವಾಗಿಲ್ಲ, ಅವ್ರು ಉದ್ಧಾರ ಆಗೋದು ನಾವು ನೋಡ್ತೀವಿ.
ಬಿಡಮ್ಮ, ಇದು ಇವಾಗ ಕಿಪ್ಪಿ ಬ್ಲಾಗ್ ಇದು, ಹಂಗೆಲ್ಲ ಬರಬೇಡ.
ಇಲ್ಲ, ಕಿಪ್ಪಿಲಾಗ ಇರೋದನ್ನ ಹೇಳ್ಬೇಕು.
ಪರವಾಗಿಲ್ಲ, ಹೇಳಿ ಹೇಳಿ ಆಂಟಿ, ನಿಮ್ಮ ಅಭಿಪ್ರಾಯನೂ ಹೇಳಿ.
ಹ್ಮ್
ನೋಡಿ ಜನರೇ, ನಾನು ಒಂದು ಹೇಳ್ತೀನಿ, ನಾನು ಇವ್ರ ಜೊತೆ ರೀಲ್ಸ್ ಮಾಡೋಕೆ ತುಂಬ ಜನ ಏನೇನೋ ಹೇಳಿ, ಇವ್ರು ಸವಾಸಾಗಿ ಹೋಗ್ಬೇಡಿ, ಇವ್ರು ನಂಬೇಡಿ.
ಹ್ಮ್
ನೀವು ಒಂದು ಮಾತು ತಿಳ್ಕೊಳ್ಳಿ, ಇವಾಗ ಟಿವಿಲಿ ಬರೋದು ನ್ಯೂಸ್ ಅಲ್ಲ, ಅದು ನಿಜ ಆಗಿರುತ್ತಾ? ಯಾರೋ ಸುಮ್ಮನೆ ಏನೇನೋ ಗಾಳಿ ಮಾತಿರುತ್ತೆ. ಬಟ್ ನೀವು ತಿಳ್ಕೊಳ್ಳಿ, ಅವ್ರು ತಪ್ಪು ಮಾಡಿದ್ರೆ ದೇವ್ರು ಅವ್ರಿಗೆ ಪರ್ಮನೆಂಟ್ ಆಗಿ ಶಿಕ್ಷೆ ಕೊಡ್ತಾ ಇದ್ರು. ಅವ್ರು ತಪ್ಪು ಮಾಡಿದ್ದಿದ್ರೆ ಅವ್ರು ಅದೇ ಕೆಲಸದಲ್ಲಿ ಅವರು ರಾಜೀನಾಮೆ ಕೊಡದೆ ಕೆಲಸ ಮಾಡ್ತಾ ಇದ್ರು. ಇನ್ನೊಂದು, ಅವ್ರು ತಪ್ಪು ಮಾಡಿದಿದ್ರೆ ಅವರು ಎಷ್ಟೋ ಜನ ಅವ್ರು ರೋಡಲ್ಲಿ ಸುಮ್ಮನೆ ಬಿಡ್ತಾ ಇದ್ರ? ಫಸ್ಟ್ ಥಿಂಕ್ ಮಾಡಿ, ಅವ್ರು ತಪ್ಪೇ ಮಾಡಿಲ್ಲ, ಅದು ಯಾರ್ದೋ ತಪ್ಪಿಗೆ ಅವರು ಬಲಿಪಸಾಗಿದೆ. ಎಲ್ಲೋ ಸುಮ್ಮನೆ ಏನೋ ಸಿಕ್ತು ಅಂತೇಳಿ ನಂಬೋದಲ್ಲ.
ಹೌದು, ಈ ಕಡೆ ತೋರಿಸು, ಈ ಕಡೆಗೆ ತೋರಿಸು ನೀನು.
ಅವರು ಬಂದು ಅವ್ರ ಬಗ್ಗೆನ ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ನೀವು ಅವ್ರ ಬಗ್ಗೆನ ಹೇಳ್ಬೇಕು ಅಂತ ನನ್ನ ಅಭಿಪ್ರಾಯ. ನಾನು ನೋಡಿದ ಪ್ರಕಾರ, ನನಗೂ ನ್ಯೂಸ್ ಎಲ್ಲ ನಾನು ನೋಡಿದ್ದೀನಿ, ನಾನೇನು ನೋಡಿಲ್ದಿರೋ ಹುಡುಗಿ ಅಲ್ಲ, ಅವ್ರ ನ್ಯೂಸ್ ಎಲ್ಲ ನಾನು ನೋಡಿದ್ದೀನಿ.
ಓಕೆ.
ಬಟ್ ಟು ಪ್ಯಾಂಕ್ ಅಂತ ಹೇಳ್ಬೇಕಿದ್ರೆ ಅಲ್ಲಿ ನಾವು ಒಂದು ಕೆಲಸದಲ್ಲಿ ಇರ್ತೀವಿ, ನಮ್ಗೆ ಏನು ಹೇಳ್ಕೊಟ್ಟಿರ್ತಾರೆ ನಾವು ಅದನ್ನೇ ಮಾಡಬೇಕಾಗುತ್ತೆ. ಅವ್ರು ಹೇಳ್ಕೊಟ್ಟಿದ್ನ ನಾವು ಹೇಳಿದ್ದಾರೆ, ಓಕೆನಾ? ಅದು ಅವ್ರು ತಪ್ಪು ಅಂತ ಹೇಳೋಕ್ಕಿಂತ ಜಾಸ್ತಿ ಅವರು ಹೇಳ್ಕೊಟ್ಟಿರೋ ಅವ್ರ ಮೇಲೆ ಮಿಸ್ಟೇಕು. ಆದರೂ ನಾನು ಒಂದು ಹೇಳೋದಂದರೆ, ತಪ್ಪು ತಪ್ಪು ಎಂತೆಂಥವ್ರು ಮಾಡ್ತಾರೆ, ಅಂಥವ್ರಿಗೆಲ್ಲ ಕ್ಷಮೆ ಕೊಟ್ಟಿದ್ದೀರಲ್ಲ. ಎಂತೆಂಥ ಇವಾಗ ಲೈಕ್ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಶೋಪ್ ತೋರಿಸ್ಕೊಂಡು ಫೇಮಸ್ ಆಗಿರೋ ಎಷ್ಟೊಂದು ಜನ ಇದ್ದಾರೆ ಅಲ್ವಾ? ಸೊ ಇದ್ದಾರೆ, ಇಲ್ಲ ಅಂತಿಲ್ಲ, ಅವ್ರಿಗೆ ಅವಮಾನ ಆಗಲಿ ಅಂತ ಹೇಳ್ತಾ ಇಲ್ಲ. ಬಟ್ ಆ ಥರ ಮಾಡೋ ಇವಾಗೂ ಕೂಡ ತುಂಬ ಜನ ಇದ್ದಾರೆ, ಅಜ್ಜಿಯಿಂದ ಹಿಡಿದು ಮಕ್ಕಳಿಂದ ಹಿಡಿದು ತುಂಬ ಜನ ಆ ಥರ ಎಲ್ಲ ಕಂಟೆಂಟ್ ಕ್ರಿಯೇಟ್ ಮಾಡಿ ಏನೋ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಬಳಸ್ಕೊಂಡು ಫೇಮಸ್ ಆಗಕ್ಕೆ ಎಷ್ಟೊಂದು ಜನ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ನೀವು ಒಂದು ಅವಕಾಶ ಕೊಟ್ಟು ಅಂಥವ್ರಿಗೆ ಒಳ್ಳೆ ಕಮೆಂಟ್ ಹಾಕ್ತೀರಾ. ಅದೇ ಥರ ಇಲ್ಲೇನೋ ತಪ್ಪು ಗೊತ್ತಿಲ್ದಿರೋ ತಪ್ಪು ಮಾಡಿದ್ದಕ್ಕೆ ಒಂದು ತಪ್ಪಾಗಿದೆ, ಇನ್ನು ಯಾವತ್ತೂ ತಪ್ಪು ಮಾಡಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಮತ್ತು ಅವರು ಅವ್ರ ಆ ಕೆಲಸ ಬಿಟ್ಬಿಟ್ಟು ಅವ್ರದ್ದೇ ಏನೋ ಸ್ವಂತದಾಗಿ ಮಾಡ್ತಾ ಇದ್ದಾರೆ. ಪಾಪ ಅವ್ರ ತಾಯಿ ಕೂಡ ಕಣ್ಣೀರು ಹಾಕಿ ವಿಡಿಯೋ ಮಾಡಿ ಹಾಕಿದ್ರು, ಎಲ್ಲ ನೋಡಿದ್ದೀರಾ. ಸೊ ನಾನು ಅವ್ರ ತಾಯಿ ಬೇರೆ ಅಲ್ಲ, ನಮ್ಮ ತಾಯಿ ಬೇರೆ ಬೇರೆ ಅಲ್ಲ, ಎಲ್ಲರ ತಾಯಿನೂ ಒಂದೇನೆ, ಓಕೆನಾ? ತಾಯಿ ಕಣ್ಣೀರಲ್ಲಿ ನೀರು ಹಾಕ್ಸ್ಬಾರ್ದು, ಅದು ನಾನು ಒಂದು ಮಾತು ಹೇಳೋದಷ್ಟೇ. ಅವ್ರು ತಪ್ಪು ಮಾಡಿದಾರಾ ಬಿಡಿ, ಒಂದು ಅವಕಾಶ ಅಂತ ಕೊಡಿ, ಅವ್ರು ಮತ್ತೆ ಆ ತಪ್ಪು ಮಾಡೋದಿಲ್ಲ. ದಯವಿಟ್ಟು ಆ ತಪ್ಪನ್ನ ಮತ್ತೆ ಮತ್ತೆ ಹೇಳ್ಕೊಂಡು ಇವಾಗ ನನ್ನ ಜೊತೆ ವಿಡಿಯೋ ಮಾಡಿ ನನಗೆ ಆ ಥರ ಎಲ್ಲ ಅವಶ್ಯಕತೆ ಬೇಡ. ಅವ್ರು ಸರಿ ಇಲ್ಲ ಅಂತ ನೀವು ಹೆಂಗೆ ಒಬ್ರ ಬಗ್ಗೆನ ಜಜ್ಮೆಂಟ್ ಕೊಡ್ತೀರಾ? ನೀವೇನು ಅವ್ರ ಬಗ್ಗೆ ಅವ್ರನ್ನ ನೋಡಿದ್ದೀರಾ? ಹಾಂ, ಏನು ಯಾರಿಗೆ ನಿಮ್ಗೇನು ಅಧಿಕಾರ ಇದೆಯಾ ಇನ್ನೊಬ್ರ ಬಗ್ಗೆ ಜಡ್ಜ್ಮೆಂಟ್ ಕೊಡೋಕ್ಕೆ? ಫಸ್ಟ್ ನಾವು ಕರೆಕ್ಟಾಗಿರ್ಬೇಕು, ಇನ್ನೊಬ್ರು ಕೊಡಬೇಕು. ನಾವೇ ಕರೆಕ್ಟಾಗಿಲ್ಲ ಅಂದಮೇಲೆ ಏನಕ್ಕೆ ಇನ್ನೊಬ್ರ ಬಗ್ಗೆ ಹೇಳ್ತೀರಾ? ಫಸ್ಟ್ ನೀವು ಕರೆಕ್ಟಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫ್ರೆಂಡ್ಸ್, ನನಗೆ ಅದಕ್ಕೆ ಕಿಪ್ಪಿ ತುಂಬ ಇಷ್ಟ ಆಗೋದು. ಕಿಪ್ಪಿ ಚಿಕ್ಕ ಹುಡುಗಿ ಆಗಿರ್ಬೋದು, ಬಟ್ ಅವಳ ಆಲೋಚನೆಗಳೆಲ್ಲ ತುಂಬ ದೂರದ ಆಲೋಚನೆಗಳು.
ಒಂಥರ ಮೆಚ್ಯೂರ್ಡ್ ಮೈಂಡ್, ಮೆಚ್ಯೂರ್ಡ್ ಮಾತಿರುತ್ತೆ. ಸೊ ನನಗೆ ನಾನು ಕಿಪ್ಪಿಗಿಂತ ದೊಡ್ಡ ಹುಡುಗಿ, ನಾನು ದೊಡ್ಡೋಳು ಅಂತ ಅನ್ಸಲ್ಲ.
ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು.
ಇಬ್ರು ಒಂದೇ ಸೇಮ್ ಮೆಂಟಾಲಿಟಿ, ಸೇಮ್ ಏಜು ಅಂತ ಅನ್ಸುತ್ತೆ. ನನಗಿಂತ ತುಂಬ ಚಿಕ್ಕೋಳೆ, ಬಟ್ ಅಂದರೆ ಕಿಪ್ಪಿ ಮಾತಾಡೋದು, ಅವಳು ಅರ್ಥ ಮಾಡ್ಕೊಳ್ಳೋದು ವಿಷಯಗಳನ್ನ. ಆಮೇಲೆ ಇವಾಗ ನೋಡಿ, ನನಗೆ ಇವಾಗ ಇವರು ಹಿಂಗೆ ಕೇಸೆಲ್ಲ ಆಗಿದೆ, ನ್ಯೂಸಲ್ಲೆಲ್ಲ ಬಂದಿದೆ, ಹಂಗೆ ಬಂದಿದೆ, ಹಿಂಗೆ ಬಂದಾಗ ಅಂದಾಗ ಯಾರೋ ಒಬ್ರು ಇವ್ರು ಮಾತಾಡ್ಸ್ಬೇಕಾ ಏನು ಹಂಗೆ ಹಿಂಗೆ ಅಂತೇಳಿ ಇರ್ತಾರೆ. ಬಟ್ ನಾನು ಒಂದು ಮೆಸೇಜ್ ಹಾಕ್ತೆ, ಕಿಪ್ಪಿ ನಾವು ಹಿಂಗೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀವಿ, ನಿಮ್ಮ ಇಂಟರ್ವ್ಯೂ ಮಾಡೋಣ ಅಂತಿದ್ದೀವಿ ಅಂತ. ಅಕ್ಕ ಬನ್ನಿ ಅಕ್ಕ ಮಾಡೋಣ ಅಂತ ಹೇಳಿ ಒಂದು ದೊಡ್ಡ ಮನಸ್ಸಿಂದ ಮಾಡೋಣ, ಅದ್ರಲ್ಲಿ ಏನಿದೆ, ಅವ್ರೇನು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಅದು ನಮ್ಮ ಬಗ್ಗೆ ಮಾತಾಡೋದು, ನಮ್ಮ ಹತ್ರ ಮಾತಾಡಿಕೊಂಡು ನಮ್ಮ ಬಗ್ಗೆ ತಿಳ್ಕೊಂಡು ನನ್ನನ್ನು ಅರ್ಥ ಮಾಡ್ಕೊಂಡ್ಲಲ್ಲ, ಅದು ನನಗೆ ತುಂಬ ಇಷ್ಟ ಆಗಿದ್ದು. ತುಂಬಾ ಒಳ್ಳೆ ಹುಡುಗಿ. ಇವರ ತಾಯಿ ಅವರು ಕೂಡ ಸಿಂಗಲ್ ಪೇರೆಂಟು, ತಂದೆ ಇಲ್ಲ. ಬಟ್ ಆದರೂ ಅಮ್ಮ ತುಂಬ ಚೆನ್ನಾಗಿ ಮಗಳನ್ನ ಬೆಳೆಸಿದ್ದಾರೆ. ಈಗಲೂ ನಮ್ಮ ಜೊತೆಗೆ, ಅವ್ರ ಜೊತೆಗೆ ಅವ್ರ ಅಮ್ಮ ಬಂದಿದ್ದಾರೆ, ಮಗು ಥರ ನೋಡ್ಕೊತಿದ್ದಾರೆ. ಮಕ್ಕಳನ್ನ ಹೇಗೆ ಎಲ್ಲೂ ನಾವು ಬಿಟ್ಟು ಕಳ್ಸೋಕ್ಕಾಗಲ್ಲ, ಒಬ್ರನ್ನೇ ಬಿಡೋಕ್ಕಾಗಲ್ವಲ್ಲ, ಹಾಗೆ ಕಿಪ್ಪಿನೂ ಎಲ್ಲೂ ಒಬ್ಳನ್ನೇ ಬಿಡೋಕ್ಕಾಗಲ್ಲ, ಒಬ್ಳನ್ನೇ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ ಅವ್ರ ಕೆಲಸನ ಬಿಟ್ಟು ಕಿಪ್ಪಿಗೋಸ್ಕರ ಬೆಂಗಳೂರಿಗೆ ಬಂದಿದ್ದಾರೆ. ಒಂದು ಇಂಟರ್ವ್ಯೂಗೆ ಬಂದಿದ್ಲು, ಆಮೇಲೆ ಕಿಪ್ಪಿ ಬಾ ನಮ್ಮ ಮನೆಗೆ ಅಂತ ಕರೆದಾಗ ನಮ್ಮ ಮನೆಗೆ ಬಂದ್ಲು. ಅದೊಂದು ಪ್ರೀತಿ ಇದೆಯಲ್ಲ, ಅದು ತುಂಬ ಖುಷಿ ನನಗೆ.
ನೀವು ಟ್ರೂ ಫ್ರ್ಯಾಂಕ್ ಹೇಳ್ಬೇಕಿದ್ರೆ ನಾನು ಇವ್ರ ಜೊತೆ ಇರೋದು ನಂಗೆ ಬ್ಯಾಡ್ ಕಮೆಂಟ್ ಆಗ್ತೀರಾ ಅಂತಲೂ ಗೊತ್ತು, ಬಟ್ ನಾನು ಅದನ್ನ ತಲೆ ಕೆಡಿಸ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ನೀವು ಕರೆಕ್ಟಾಗಿ ಇದ್ಬಿಟ್ಟು ಇನ್ನೊಬ್ರು ಜಡ್ಜ್ ಮಾಡಿ ಆಯ್ತಾ. ನೀವು ಮೊದಲು ಕರೆಕ್ಟಾಗಿ ಇರೋದಿಲ್ಲ, ಕೆಲವೊಬ್ರು ಬಂದ್ಬಿಟ್ಟು ಬೇಡದಿರೋ ಕಮೆಂಟ್ಗಳು ಹಾಕ್ತಿರ್ತೀರಾ.
ಓಕೆ, ನಾನು
ಕಮೆಂಟ್ ಹಾಕೋರ್ಗೇನು, ಅದೇನೋ ನಮ್ಮ ಅಪ್ಪು ಸರ್ ಹೇಳಿದಾರಲ್ಲ, ಕೆಲಸನೂ ಮಾಡಲ್ಲ, ಕಮೆಂಟ್ ಹಾಕೋರೆಲ್ಲ ಕೆಲಸನೂ ಮಾಡಲ್ಲ ಅಂತೇನೋ ಒಂದು ಹಾಡು ಕೂಡ ನಮ್ಮ ಅಪ್ಪು ಸರ್ ಮೂವಿಯಲ್ಲಿದೆ, ಅದೇ ಥರನೇ. ಸೊ ಥಿಂಕ್ ಮಾಡಿ, ಯಾರು ಕೆಟ್ಟವ್ರು ಹುಟ್ಟಿದಾಗ ಯಾರು ಕೆಟ್ಟವರಾಗಿ ಹುಟ್ಟಲ್ಲ. ಫಸ್ಟ್ ತಪ್ಪು ಮಾಡ್ತಾರೆ, ಎಲ್ಲರೂ ತಪ್ಪು ಮಾಡ್ತಾರೆ. ಲೋಕದಲ್ಲಿ ತಪ್ಪು ಮಾಡೋರು ಎಲ್ಲೂ ಇರೋ ಅಂತ ಏನೂ ಇಲ್ಲ. ಇವಾಗ ನಾನು ತಪ್ಪು ಮಾಡಿರ್ತೀನಿ ನನ್ನ ಲೈಫಲ್ಲಿ. ಸೊ ತಪ್ಪೆಲ್ಲರ ಕಡೆ ಆಗಿರುತ್ತೆ, ಬಟ್ ನಾವು ತಿದ್ದುಕೊಂಡು ಬಾಳೋದ್ರಲ್ಲಿ ಇಂಪಾರ್ಟೆಂಟ್. ಎಲ್ಲರಿಗೂ ದೇವರು ಒಂದು, ಇವಾಗ ನೋಡಿ, ದೇವರೇ ಒಂದು ಅವಕಾಶ ಅಂತ ಕೊಟ್ಟಿರ್ತಾರೆ. ನಾವು ತಪ್ಪು ಮಾಡಿದ್ರೆ ದೇವರು ಅಲ್ಲಿ ಶಿಕ್ಷೆ ಕೊಟ್ಟಿರ್ಬೋದು, ಕೊಡ್ತಿದ್ರು. ಆದ್ರೆ ಇವ್ರು ತಪ್ಪು ಮಾಡಿಲ್ಲ ಆ್ಯಕ್ಚುಲಿ. ಯಾರಿಂದನೋ ಬಳುಪಸೆ ಆಗಿರೋರಿಗೆ ದೇವರೊಬ್ಬ ಕಾಯ್ತಿರ್ತಾರಲ್ವಾ, ದೇವರು ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ನೀವು ಯಾರು ಜನರೇ ಕೊಡಕ್ಕೆ? ಥಿಂಕ್ ಮಾಡಿ, ಥಿಂಕ್ ಮಾಡಿ.
Love you Kippi, love you.
ನೀವು ಬಂದ್ಬಿಟ್ಟು ಇಲ್ಲಿ ಏನೇನೋ ಬಂದು ಕಮೆಂಟ್ಗಳು ಹಾಕ್ತೀರಾ, ಬಂದು ಗೀಚ್ತೀರಾ, ಹಂಗೆ ಅವ್ರ ಸವಸ ಮಾಡಬೇಡಿ, ಹಿಂಗೆ ಹಿಂಗೆ ಆ ಥರ ಎಲ್ಲ. ಫಸ್ಟ್ ಥಿಂಕ್ ಮಾಡಿ, ಏನಕ್ಕೆ ನಮಗೆ, ಏನಕ್ಕೆ ನಾವೇನಕ್ಕೆ ಇನ್ನೊಬ್ರು ಲೈಫ್ ಬಗ್ಗೆ ಥಿಂಕ್ ಮಾಡೋದು? ನಮ್ಮ ಲೈಫೇ ನಾಳೆ ಹೆಂಗ್ ಹೋಗುತ್ತೆ ಅಂತ ಗೊತ್ತಿರಲ್ಲ. ಸುಮ್ಮನೆ ಯಾಕೆ ಅವ್ರು ತಪ್ಪು ಮಾಡಿದ್ರೆ ಅವ್ರು ತಿಂತಾರೆ ಬಿಡಿ, ಅವ್ರು ತಿಂತಾರೆ, ಅವ್ರು ಅರ್ಥ ಮಾಡ್ಕೊಂತಾರೆ, ಅವ್ರ ತಪ್ಪು ಅವ್ರಿಗೆ ಗೊತ್ತಾಗಿದೆ ಅಂದಮೇಲೆ ನಾವ್ಯಾಕೆ ಪದೇ ಪದೇ ಕೆಣಕೋದು? ಅವ್ರಿಗೊಂದು ಅವಕಾಶ ಕೊಡಿ, ಅವ್ರು ಬದುಕ್ಲಿ. ಯಾರು ಸಾಯಕ್ಕಾಗಲ್ಲ, ತಪ್ಪು ಮಾಡಿದೀನಿ ಅಂತ ಹೋಗಿ ಸಾಯಕ್ಕಾಗುತ್ತಾ? ಸೊ ಸಾಯೋರು ಹೇಳಿ ಪ್ರೂವ್ ಮಾಡಿದ್ದಾರೆ, ಅವರು ಬದುಕಿ ಪ್ರೂವ್ ಮಾಡಿದ್ದಾರೆ.
ಹೌದು,
ನೋಡಿ, ನಾನು ತಪ್ಪೇ ಮಾಡಿಲ್ಲ, ಹೌದು ನಾನು ನನ್ನ ಕೈ ಮಿಸ್ಟೇಕ್, ಅವರು ಸಮಯನೂ ಕೇಳಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ ಅಂದ್ರೆ ನೀವು ಬಿಡಿ. ನಾನು ಅವ್ರ ಜೊತೆ ಮಾತಾಡ್ತಿದ್ದೀನಿ ಅಂದ್ರೆ ನನ್ನನ್ನು ಸಮೇತ ರುಬ್ಬೋದಲ್ಲ. ಥಿಂಕ್ ಮಾಡಿ. ಏನಕ್ಕೆ ನಾನು ಗೊತ್ತಲ್ಲ, ತುಂಬ ಜನ ಪಾಸಿಟಿವ್ ನನಗೆ ಮೆಸೇಜ್ ಹಾಕ್ತೀರಾ, ನಿಮ್ಗೆ ಗೊತ್ತಲ್ವಾ ನಾ ಕಿಪ್ಪಿ ಏನೇ ಮಾಡಿದ್ರು ನೂರಾರು ಸತಿ ಯೋಚನೆ ಮಾಡ್ತಾರೆ, ತಿಳ್ಕೊಂಡು ಮಾಡ್ತಾರೆ ಅಂತ. ಅದೇ ಥರ ಇವ್ರು ನನ್ಗೆ ಮೆಸೇಜ್ ಹಾಕ್ದಾಗಲೂ ನಾನು ಇವ್ರ ಹತ್ರನೂ ಹೇಳಿ ತಿಳ್ಕೊಂಡು, ಇವ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಆಮೇಲೆ ನಾನು ಓಕೆ ಮಾಡಿದ್ದು. ಇವಾಗ ಅವ್ರ ಮನೆಗೂ ಬಂದು ಮೀಟ್ ಮಾಡಿದ್ದೀನಿ. ಪ್ರತಿಯೊಂದನ್ನು ಅವ್ರ ವಿಷಯನ ಕೇಳಿ ನೋಡಿದ್ದೀನಿ. ಟ್ರೂ ಫ್ರ್ಯಾಂಕ್ ಅಂತ ಹೇಳೋದಾದ್ರೆ ನನ್ನ ಫ್ಯಾಮಿಲಿ ಹೇಗಿದೆ ಹಾಗೆ ಥರನೇ ಇರೋದು. ಅವರೇನು ನಾವೇನು ಇವಾಗ ಟಿವಿಲೆಲ್ಲ ನೋಡೋರೆಲ್ಲ ರಿಚ್ ಅಂತ ಏನಲ್ಲ, ಅವ್ರ ಮನ್ಸು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನನಗೆ ಏನಂದರೆ ಇವರೆಲ್ಲ ಏನೋ ಅಹಂಕಾರ ಏನು ಕಂಡಿಲ್ಲ. ಏನೋ ಅವರು ಒಂದು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅವ್ರು ಏನೋ ಒಂದು ಹಾಡು ಕೂಡ ಕ್ರಿಯೇಟ್ ಮಾಡಿದ್ರು, ಅದ್ರಲ್ಲಿ ನೀವು ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕಿದ್ರೆ ಓಕೆ. ಬಟ್ ನಾನು ಒಂದು ಮಾತು ಹೇಳ್ತೀನಿ, ಹಾಡು ಹಾಡೆ ಓಕೆ, ಅದು ಬಿಟ್ಟು ಹಾಕಿ. ನಾನು ಅದಕ್ಕೂ ನಾನು ಖಂಡಿಸಿದ್ದೀನಿ, ನಾನು ಅದನ್ನ ಖಂಡಿಸಿದ್ದೀನಿ. ಆದರೆ ನಾನು ಹೇಳೋದು ಒಂದೇ, ಇವಾಗ ಅವ್ರು ಅದೆಲ್ಲ ಮಾಡ್ತಾ ಇಲ್ಲ. ಅವ್ರು ಇವಾಗ ಮಾಡಿ ಅವ್ರ ಲೈಫಲ್ಲಿ ಅವ್ರು ತಪ್ಪು ಮಾಡಿರೋದು, ಅವ್ರು ಯಾರ್ದೋ ನಂಬಿ ಮೋಸ ಹೋಗಿ ಪ್ರತಿಯೊಂದು ಅವರು ಲೈಫಲ್ಲಿ ಪಾಠ ಕಳೆದಿದ್ದ ಕಾರಣಕ್ಕಾಗಿ ಅವರು ಯೋಚನೆ ಮಾಡಿದ್ದಾರೆ, ನಾನು ಮಾಡಿದ ತಪ್ಪು, ನನ್ನಿಂದ ತಪ್ಪಾಗಿದೆ, ನಾನು ಇನ್ನು ಮುಂದೆ ಆದರೂ ನಾನು ನನ್ನ ತಾಯಿ ಕಣ್ಣಲ್ಲಿ ನೀರು ಹಾಕ್ಸ್ಬಾರ್ದು, ನನಗೇನಾದರೂ ಪರವಾಗಿಲ್ಲ, ನನ್ನ ತಂದೆ ತಾಯಿನ ಗೌರವ ಕೊಡಬೇಕು.
ಇಲ್ಲ, ನಮ್ಮಮ್ಮ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಿದ್ದಾರೆ.
ಸೊ ತಂದೆ ತಾಯಿಗೆ ಗೌರವ ಕೊಡಬೇಕು, ನನ್ನ ತಾಯಿ ಕಣ್ಣಲ್ಲಿ ನೀರು ಹಾಕ್ಸ್ಬಾರ್ದು ಅಂತ ಒಂದು ಕಾರಣಕ್ಕಾಗಿ ಒಂದು ರೀಸನ್. ಮತ್ತು ಈ ಫ್ರ್ಯಾಂಕ್ ಹೇಳ್ಬೇಕು, ಇವ್ರ ತಮ್ಮ ಕೂಡ ಇದ್ದಾರೆ. ಸೊ ತಮ್ಮಂದು ಬಹುಶಃ ಕೂಡ ಇಂಪಾರ್ಟೆಂಟೆ. ಇವಾಗ ಅಕ್ಕಾಗ ಏನಾದರೂ ಆದರೆ, ಮನೇಲಿ ಒಬ್ರಿಗೆ ಏನಾದ್ರು ಆದರೆ ಆ ತಮ್ಮಂದು ಲೈಫ್ ಕೂಡ ಸ್ಪಾಯ್ಲ್ ಆಗುತ್ತೆ. ಆಲ್ರೆಡಿ ನಿಮ್ಮಿಂದ ನೀವು ಹಾಕೋ ಕಮೆಂಟ್ಸು ಮತ್ತು ನೀವು ಅವ್ರೇನೋ ಚಿಕ್ಕ ಏನೋ ಪ್ರಾಬ್ಲಮಿಂದ ಅವ್ರ ಲೈಫ್ ಕೂಡ ಡ್ಯಾಮೇಜ್ ಆಗಿದೆ. ಆದರೆ ಬೆಸ್ಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರ ಮನೇಲಿ ಅಣ್ಣ ತಮ್ಮ ಸಪೋರ್ಟ್ ಮಾಡಲ್ಲ, ಕೆಲವೊಂದು ಮನೇಲಿ ಅವ್ರು ಅಷ್ಟು ಸಪೋರ್ಟಿವ್ ಆಗಿದ್ದಾರೆ, ಪ್ರತಿ ಒಂದರಲ್ಲಿ ಸಪೋರ್ಟಿವ್ ಆಗಿದ್ದಾರೆ, ಜೊತೆಲಿ ಇರ್ತಾರೆ, ಏನು ಅಷ್ಟು ಫ್ರೆಂಡ್ಲಿ ಆಗಿದ್ದಾರೆ.
ಹೌದು,
ನನ್ನ ಲೈಫಲ್ಲಿ ನನಗೂ ಬ್ರದರ್ ಇದ್ದಾರೆ, ನನ್ನ ಲೈಫಲ್ಲಿ ನನ್ನ ಕಸಿನ್ ತಮ್ಮ ಎಲ್ಲ ಇದ್ದಾರೆ, ಯಾರು ಅಷ್ಟು ಸಪೋರ್ಟಿವ್ ಇಲ್ಲ. ನಂಗೆ ರಿಯಲ್ ಆಗಿ ನಂಗೆ ಖುಷಿ ಆಯಿತು. ಬರ್ತಾರೆ, ವಿಡಿಯೋ ಮಾಡ್ತಾರೆ, ಇವ್ರ ಜೊತೆ ಅಷ್ಟು ಚೆನ್ನಾಗಿ ಇದ್ದಾರೆ, ಇವ್ರ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಯೋಚನೆ ಮಾಡಿ, ದೇವರು ತಪ್ಪು ಮಾಡಿದ್ರೆ ದೇವರೇ ಶಿಕ್ಷೆ ಕೊಡ್ತಾರೆ, ನಾವು ಯಾರು ಅಲ್ಲ, ದೇವರೊಬ್ಬ ಮುಂದೆ ನಾವು ಯಾರು ಅಲ್ಲ. ನೀವು ತಪ್ಪು ಮಾಡಿಲ್ಲ ಅಂತ ಯಾರಾದರೂ ಇದ್ರೆ ಕಮೆಂಟ್ ಮಾಡಿ, ನಾನು ತಪ್ಪೇ ಮಾಡಿಲ್ಲ, ನಾನು ಈಗಿಲ್ಲ ತುಂಬ ಚಾಚಾ ಚಾಚಿ ಅಂತ ಇದ್ರೆ ಕಮೆಂಟ್ ಮಾಡಿ. ನಾನು ಅಷ್ಟೇ ಹೇಳ್ತೀನಿ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ ಆಯ್ತಾ.
ಯಾರು ಮಾಡಲ್ಲ.
ತಪ್ಪು ಮಾಡಿದ್ದಾರೆ, ಎಲ್ಲರೂ ತಪ್ಪು ಮಾಡ್ತಾರೆ, ಆದ್ರೆ ತಿದ್ಕೊಂಡು ಬಾಳೋದು ಮನುಷ್ಯ ಆಯ್ತಾ. ಥಿಂಕ್ ಮಾಡಿ ಒಂದು ಅವಕಾಶ ಕೊಡ್ಬೇಕು, ಅದು ಬಿಟ್ಬಿಟ್ಟು ಅದನ್ನೇ ಇಟ್ಕೊಂಡು ಅವರು ಸಾಯೋ ತನಕ ಹೇಳೋದಲ್ಲ. ಯಾಕೆಂದ್ರೆ ಅವ್ರಿಗೂ ಒಂದು ಜೀವ ಅಂತ ಇರುತ್ತೆ, ಅವ್ರಿಗೂ ಒಂದು ಲೈಫ್ ಅಂತ ಇರುತ್ತೆ. ಥಿಂಕ್ ಮಾಡ್ಬೇಕು, ಯಾರು ತಪ್ಪು ಮಾಡಲ್ಲ. ಇವಾಗ ನಾನು ಮಾಡಿರ್ತೀನಿ, ನಾನು ಮಾಡಿದ್ದೀನಿ, ನಾನು ತಪ್ಪೇ ಮಾಡಿಲ್ಲ ಅಂತ ನಾನು ಎಲ್ಲೂ ಬೋರ್ಡ್ ಹಾಕೊಂಡಿಲ್ಲ, ನಾನು ತಪ್ಪು ಮಾಡಿದ್ದೀನಿ. ತಪ್ಪು ಮಾಡಿದ್ರು ನಾನು ಅದನ್ನ ತಿದ್ಕೊಂಡು ಬರ್ತಿಲ್ವಾ? ಅದೇ ಥರ ಅವರು ತಪ್ಪು ಮಾಡಿದಾಗ ತಿದ್ಕೊಂಡು ಬರುತ್ತಾರೆ. ಅದು ಬಂದ್ಬಿಟ್ಟು ಅವ್ರಿಗೆ ಹೋಗ್ಬಿಟ್ಟು ಬ್ಯಾಡ್ ಕಮೆಂಟ್ ಹಾಕೋದು, ಅವ್ರ ಜೊತೆ ಹೇಳಿರೋರ್ನೆಲ್ಲ ಹೋಗಿ ಶೇಪ್ ಔಟ್ ಮಾಡೋದು, ಅದು ದಯವಿಟ್ಟು ಮಾಡಬೇಡಿ. ಅವ್ರು ಕೆಟ್ಟವ್ರಲ್ಲ, ಕೆಟ್ಟವ್ರು ಯಾರೂ ಕಾಣಲ್ಲ ಆಯ್ತಾ. ಸಂದರ್ಭ ಹಂಗಾಗುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹೌದು,
ಆ ಸಂದರ್ಭದಲ್ಲಿ ಬರೋದನ್ನ ಅದು ಹಂಗಾಗುತ್ತೆ, ನೀವು ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ಜನರೇ. ನಾನು ಒಂದು ಮಾತು ಅಷ್ಟೇ ಹೇಳೋದು ಅದನ್ನ ಒಂದು ಮಾತು ಅಷ್ಟೇ.
ಅಷ್ಟೇ ಜನರೇ.
ನೀವು ಸ್ವಲ್ಪ ಆದರೂ ಹಿಂದೆ ಮುಂದೆ ಯೋಚನೆ ಮಾಡಿ. ಕಮೆಂಟ್ ಹಾಕ್ತೀರಾ ಬಂದ್ಬಿಟ್ಟು ನಾನೇ ಹೇಳ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನನ್ನ ಮಾತು ಎಲ್ಲರೂ ನಂಬ್ತಾರಲ್ವಾ? ನಾನು ಏನು ಮಾಡಿದ್ರು ಯೋಚನೆ ಮಾಡಿ ಮಾಡ್ತೀನಿ ಅಂದಾಗ ಇವ್ರ ವಿಷಯದಲ್ಲೂ ಯೋಚನೆ ಮಾಡಿದ್ದೀನಿ ನಾನು. ಯಾಕೆ ಯೋಚನೆ ಮಾಡಿದ್ದೀನಿ ಅಂದರೆ ಇವರು ನಮ್ಮಂಗೆ ಒಂದು ಮನ್ಸರೇ ಆಯಿತಾ.
ನಾವು ಅವ್ರಿಗೆ ಹೋಗ್ಬಿಟ್ಟು ಬಾಯಿ ಬಂದಂಗೆ ಏನೋ ಮಾತಾಡಬಾರ್ದು. ನಂಗೆ ಏನು ವಿಷಯ ಗೊತ್ತಿಲ್ಲ, ಜಸ್ಟ್ ನಾನು ಟಿವಿ ನೋಡಿದ್ನ ನಂಬಬೇಕು ಅಷ್ಟೇ. ಬಟ್ ಏನೋ ವಿಷಯ ಯಾರು ಗೊತ್ತು? ನಾವು ಹೋಗಿ ಅವ್ರ ಜೊತೆ ಮಾತಾಡಿ ಅವ್ರದ್ದು ಏನು ಅಂತ ತಿಳ್ಕೊಂಡು ಮುಂದುವರಿಬೇಕು. ಅದು ಬಿಟ್ಬಿಟ್ಟು ಅವ್ರಿಗೆ ನಾವು ಮೇಲ್ನೋಟಿಗೆಲ್ಲ ಅವ್ರಿಗೆ ಹಂಗೆ ಹೇಳ್ತಾ ಇದ್ರೆ ಅವ್ರ ಮನ್ಸು ಎಷ್ಟು ನೋವು ಆಗಲ್ಲ? ಅದು ಅವ್ರಿಗೂ ಒಂದು ಮನ್ಸು ಅಂತ ಇರುತ್ತಲ್ವಾ? ಅದನ್ನ ಥಿಂಕ್ ಮಾಡಿ. ಫಸ್ಟ್ ಆಫ್ ಆಲ್ ನೀವು ಏನು ಮಾಡ್ತೀರಾ ಥಿಂಕ್ ಮಾಡಿ. ನಾನು ಇದೇ ನಿಮ್ಗೆಲ್ಲರಿಗೂ ಹೇಳೋದು, ಯಾರಿಗಾದ್ರೂ ಹರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಅವ್ರಿಗೆ ಹರ್ಟ್ ಮಾಡಿದ್ರೆ ಅವ್ರಿಗೆ ಹೆಂಗೆ ನೋವಾಗುತ್ತೆ, ಅದು ಕರ್ಮ ಯಾವ ಥರ ಬರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಯಾರಿಗೂ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಥಿಂಕ್ ಮಾಡಿ, ನಾವು ಕರೆಕ್ಟಾಗಿದ್ದೀವಾ, ನಮ್ಮ ಲೈಫ್ ಕರೆಕ್ಟಾಗಿದೆಯಾ, ನಮ್ಮದೇ ಎಷ್ಟೊಂದು ತೂತುಗಳಿದೆ, ಯೋಚನೆ ಮಾಡಿ. ನಮ್ಮ ತೂತುಗಳೇ ಯಾರು ಮುಚ್ಚಕ್ಕಾಗಲ್ಲ. ನಾವು ಇನ್ನೊಬ್ರು ತೂತ್ನ ಹೋಗಿ ಹುಡುಕ್ತಾ ಇರ್ತೀವಿ. ಒಂದು ಕಮೆಂಟ್ ಮಾಡೋದು ತಪ್ಪು ಅಂತ ಹೇಳಲ್ಲ, ಮಾಡಿ, ಪಾಸಿಟಿವ್ ಆಗಿ ಮಾಡಿ. ಸುಮ್ಮನೆ ಅವ್ರ ಪರ್ಸನಲ್ ವಿಷಯನ ಕೆಣ್ಕೊಂಡು ಕೆಣ್ಕೊಂಡು ಮಾಡ್ತೀರಾ, ಅದು ತಪ್ಪು. ಮತ್ತು ನಾನೇನು ಇವ್ರ ಜೊತೆ ವಿಡಿಯೋ ಮಾಡಿದೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಅವ್ರ ಜೊತೆ ಸೇರಬೇಡಿ, ಅವರು ಹಂಗೆ ಮಾಡ್ತಾರೆ, ದುಡ್ಡು ತಿಂತಾರೆ, ಏನು ನನ್ಗೇನು ಹಂಗೆ ಮಾಡ್ತಾರೆ ಅಂತ ನಾನು ಎಲ್ಲಾದರೂ ಅವರು ಹೇಳ್ಕೊಂಡಿದಾರ? ಎಲ್ಲ ಅದೆಲ್ಲ ಟಿವಿಲಿ ಬಂದಿದೆ ಅಷ್ಟೇ. ಬಟ್ ನಿಜ ಲೈಫಲ್ಲಿ ಬಂದು ನೀವೇ ಬೇಕಿದ್ರೆ ಮೀಟ್ ಮಾಡಿ ಮಾತಾಡಿಸಿ. ನೀವು ಬಂದು ಅವರು ವಾತಾವರಣನ ನೋಡಿ ಅವ್ರು ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಆ ಥರ ಹೇಳಂಗಿಲ್ಲ. ಅವ್ರು ನನ್ನ ಹತ್ರ ದುಡ್ಡು ತಿಂತಾರೆ ಅಂದರೆ ಇವಾಗ ನನ್ನ ಹತ್ರ 1 ರೂಪಾಯಿನೂ ಕೇಳಿಲ್ಲ ಅವ್ರು, ಆ್ಯಕ್ಚುಲಿ ಕೇಳಿಲ್ಲ ಅವರು. ನಾನು 1 ರೂಪಾಯಿ ಇವಾಗ ನಾನು ಏನೋ ತರ್ತೀನೋ ಅಂದರೂ ಅವ್ರು ಇಸ್ಕೊಳ್ಳಲ್ಲ. Because ಯಾಕೆ ಹೇಳಿ, ನನ್ನ ಹತ್ರ ಏನು ದುಡ್ಡು ಕೇಳೋವಂಥ ಮೆಂಟಾಲಿಟಿ ಅವ್ರದ್ದೆಲ್ಲ ಚೀಪ್ ಮೆಂಟಾಲಿಟಿ ಅಂತೂ ಅಲ್ಲೇ ಅಲ್ಲ. ಥರ ಏನಕ್ಕೆ ದುಡ್ಡು ಕೇಳಬೇಕು ಅಂಥದ್ದೆಲ್ಲ ಏನಿಲ್ಲ. ನನ್ನ ಜೊತೆ ಬಂದು ನಂಗೆ ಮೋಸ ಮಾಡ್ತಾರೆ ಅಂತೆಲ್ಲ ನೀವು ಥಿಂಕ್ ಮಾಡಬೇಕು. ಚೀಪ್ ಮೆಂಟಾಲಿಟಿಯಾಗಿ ಥಿಂಕ್ ಮಾಡೋದಕ್ಕೆಲ್ಲೊಬ್ರು ಆ ಥರ ಮಾಡಬೇಡಿ. ಫಸ್ಟ್ ಥಿಂಕ್ ಮಾಡಿ, ನಿಮ್ಮ ತೂತು ನೀವು ಮುಚ್ಕೊಳ್ಳಿ ಫಸ್ಟು, ಆಮೇಲೆ ಬೇರೆ ತೂತನ್ನ ನೀವು ನೋಡೋಕೆ ಹೋಗಿ. ಫಸ್ಟ್ ಅವ್ರ ಬಗ್ಗೆ ಏನು ಅಂತ ನೀವು ತಿಳ್ಕೊಂಡು ಮಾತಾಡಿ. ತಿಳಿದಿಲ್ಲ ಸುಮ್ಮನೆ ನನಗೆ ಬಂದು ಕಮೆಂಟ್ ಹಾಕಿದ್ರೆ ನಾನು ಇವಾಗ ನೀಟಾಗಿ ಇಷ್ಟು ಕುತ್ಕೊಂಡು ಸಮಾಧಾನ ಮಾತಾಡ್ತೀನಿ. ಆಮೇಲೆ ಯಾರೋ ಬಂದು ನನಗೇನೋ ಪರ್ಸ್ನಲಾಗಿ ಮೆಸೇಜ್ ಹಾಕಿದ್ರೆ ಮಾತ್ರ ಬಾಯಿ ಬಂದಾಗ ಬೈದು ಕಳಿಸ್ತೀನಿ. ನಿಮಗೆ ಗೊತ್ತಿರುತ್ತೆ ನಾನೇನು ಬೈತೀನಿ ಅಂತ. ಅದು ಸಂಸ್ಕಾರದಲ್ಲೇ ಬೈಯೋದು.
ಹೌದು ಹೌದು. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಏನಂತಂದರೆ ಇವಾಗ
ಶೀತಕಾಯಿ.
ಆ ಥರದೊಂದು ಸಂದರ್ಭದಲ್ಲಿ ಲೈಫಲ್ಲಿ ಏನೇನೋ ಅಪ್ಸ್ ಆ್ಯಂಡ್ ಡೌನ್ ಆಯಿತು.
ಹ್ಮ್ ಹ್ಮ್
ತೀರಾ ನಮ್ಮವರು ಅಂತ ಅನ್ಕೊಂಡಿರ್ತೀರಲ್ಲ ಕೆಪ್ಪಿ, ನಾನು ಅವ್ರಿಗೋಸ್ಕರ ಯಾವಾಗ್ಲೂ ಅವ್ರ ಕೈಯಲ್ಲಿ ಕರೆದ್ರು, ಅವ್ರಿಗೇನೇ ಪ್ರಾಬ್ಲಮ್ಸ್ ಇದ್ರು ನಾನು ಯಾವಾಗಲೂ ಹೋಗಿ ಫಸ್ಟಲ್ಲಿ ನಿಲ್ತಿದ್ದೆ, ಅವ್ರ ಜೊತೆಗಿರ್ತಿದ್ದೆ.
ಹ್ಮ್ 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 ನನ್ನ ಥರನೇ ಅಕ್ಕ ನೀವು, ನಾನು ಹಂಗೇನೆ. ಎಲ್ಲ ಯಾರ್ಯಾರನ್ನೋ ನಂಬಿಟ್ಟು ಯಾರ್ಯಾರನ್ನೋ ಇಂದ ಮೋಸ ಹೋಗಿ ಅವರಿಂದ ತಿಂದಿದ್ದ ನೋವುಗಳು ನನಗೆ ನನ್ನ ಲೈಫಲ್ಲಿ ಇನ್ನೂ ಇದೆ.
ಹಾಂ, ಹಿಂಗಾಗಿದ ತಕ್ಷಣ ಎಲ್ಲರೂ ದಿಢೀರ್ ಅಂತ ಹೇಳಿ ದೂರ ಆಗ್ಬಿಟ್ರು, ಚೇಂಜ್ ಆಗಿಬಿಟ್ರು.
ಚೇಂಜ್ ಆಗ್ಬಿಡ್ತಾರೆ, ಚೇಂಜ್ ಆಗ್ಬಿಡ್ತಾರೆ.
ಅಂದರೆ ನಾ ಅಮ್ಮಂಗೆ ಗೊತ್ತಿದ್ದರು, ನಾನು ಯಾರೇ ಫ್ರೆಂಡ್ ಆಗಿದ್ರು ನಮ್ಮ ಮನೆಗೆ ಕರಿತೀನಿ, ನಮ್ಮ ಅಮ್ಮಂಗೆ ಗೊತ್ತಿರುತ್ತೆ. ಈವನ್ ಯಾರೇ ಹೊಸ್ದಾಗಿ ಫ್ರೆಂಡ್ ಆದ್ರೂ ಎಲ್ಲರೂ ಅಷ್ಟೇ, ನಾನು ನಮ್ಮ ಅಮ್ಮಂಗೆ ಗೊತ್ತಿಲ್ಲದೆ ಯಾರನ್ನೂ ಫ್ರೆಂಡು ಮಾಡ್ಕೊಳ್ಳಲ್ಲ, ಏನೂ ಇಲ್ಲ.
ನಾನು ಮಾಡ್ಕೊಳ್ಳೋದೇ ತೀರಾ ಒಂದಿಬ್ಬರು ಇಬ್ಬರು ಒಂದು ಹತ್ರಲ್ಲಿ ಒಂದು ಜನ ಇಬ್ಬರು ಜನ ಫ್ರೆಂಡ್ ಮಾಡ್ಕೊತೀನಿ. ಸೊ ಅಂತೂ ನಮಗೆ ತೀರಾ ಗೊತ್ತಿರೋರು ಒಬ್ಬರು ಬರಲಿಲ್ಲ. ಅಟ್ಲೀಸ್ಟ್ ಏನು ನನಗೇನು ಸಪೋರ್ಟ್ ಮಾಡಬೇಕು, ಅಲ್ಲಿ ಬಂದು ನಿಂತ್ಕೋಬೇಕು, ಜೈಲಲ್ಲಿ ಬಂದು ನೋಡ್ಬೇಕಂತೇನಿಲ್ಲ. ಅಟ್ಲೀಸ್ಟ್ ಅಮ್ಮಂಗೆ ಏನಾದರೂ ಮಾತಾಡಬೇಕು, ಅವ್ರಿಗೊಂದು ಸಮಾಧಾನ ಮಾಡೋದು, ಅಮ್ಮ ಗೊತ್ತಮ್ಮ ದಿವ್ಯ ಏನು ಅಂತ ಹೇಳಿ ಯಾರೊಬ್ರು ಮಾಡಲಿಲ್ಲ, ಯಾರೂ ನಿಂತ್ಕೊಳ್ಳಿಲ್ಲ. ನಾನು ಇವಾಗ ಅವ್ರನ್ನ ಯಾರನ್ನೂ ನಾನು ಮಾತಾಡಿಸ್ತಾನೂ ಇಲ್ಲ, ಎಲ್ರೂ ಬಿಟ್ಟಿದ್ದೀನಿ.
ಹೇಳ್ಬೇಕಿದ್ರೆ ಜನರೇ ಏನ್ ಗೊತ್ತಾ, ಎಲ್ಲ ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ, ಸ್ವಲ್ಪ ಕೆಳಗಡೆ ಬಿದ್ದಾಗ ಯಾರೂ ಬರಲ್ಲ.
ಬರ್ತಾರೆ,
ಮತ್ತೆ ಒಂದು ಒಳ್ಳೆ ಕೆಲಸ ಮಾಡಿದ್ದು ಯಾರು ಹೇಳಲ್ಲ.
ಯಾರೂ ಬರಲ್ಲ,
ಒಂದು ನಮ್ಮಿಂದ ಗೊತ್ತಿಲ್ದಿರೋ ಒಂದು ಮಿಸ್ಟೇಕ್ ಆಯ್ತು ಅಂದ್ರೆ ಅದನ್ನ ಎಷ್ಟು ಜನ ರಬ್ಬಿಸ್ತೀರಾ. ಫಸ್ಟ್ ನನ್ನ ಲೈಫಲ್ಲೇ ಆಗಿದೆ ಅದು, ನನ್ನಿಂದ ಗೊತ್ತಿಲ್ದಿರೋ ಲೈಫ್ ಆಗಿದ್ನೆಲ್ಲ ತಗೊಂಡೋಗಿ ಎಲ್ಲೆಲ್ಲಿ ರಬ್ಬಿಸಿದ್ದಾರೆ. ಸೊ ಅದಕ್ಕೆ ಹೇಳ್ಬೇಕು, ಅದನ್ನ ಚೆನ್ನಾಗಿದ್ದಾಗ ಯಾರೂ ಬರಲ್ಲ.
ಬರಲ್ಲ.
ಹಾಳಾಗೋ ಅಲ್ಲ, ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ, ಸಾರಿ, ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ, ಕೆಳಗಡೆ ಬಿದ್ದಾಗ ಯಾವನು ಬರಲ್ಲ. ಆಯ್ತಾ, ನಮಗ್ ನಾವೇ ಆಗ್ಬೇಕು.
ಈಗ ಎಲ್ಲರೂ ಈಗ ಬರ್ತಾರೆ ಕಿಪ್ಪಿ, ಈಗ ಮೆಸೇಜ್ ಹಾಕ್ತಾರೆ, ಈಗ ಮಾತಾಡ್ತಾರೆ.
ಹ್ಮ್ ಹ್ಮ್
ಏನಾದ್ರೆ ನನಗೆ ಯಾರ ಅವಶ್ಯಕತೆನೂ ಇಲ್ಲ ಈಗ.
ಅಂದ್ರೆ ಇವಾಗ ಅವರು ಯಾಕೆ ಅಂದ್ರೆ ಇವಾಗ ಅವರು ಪ್ರೂವ್ ಆಗಿದಾರಲ್ಲ, ಅವ್ರು ಸ್ವಲ್ಪ ಪ್ರೂವ್ ಆಗಿದಾರೆ, ಅವ್ರು ಏನ್ ತಪ್ಪೇ ಮಾಡಿಲ್ಲ ಅಂತ. ಈ ಪ್ರೂವ್ ಆದ್ಮೇಲೆ ದೇವ್ರು ಅವ್ರು ಪ್ರೂವ್ ಮಾಡಿದ್ದಲ್ಲ, ಅದು ದೇವ್ರು ಪ್ರೂವ್ ಮಾಡಿದೆ. ಯಾಕೆ ಅಂದ್ರೆ ದೇವ್ರಿಗೆ ಗೊತ್ತಿರುತ್ತೆ, ನಾವೇನೇ ತಪ್ಪು ಮಾಡಿದ್ರು ನಾವೇನೇ ಮಾಡಿದ್ರು ದೇವ್ರೊಬ್ಬ ಕಾಯೋರು ಇದ್ದೇ ಇರ್ತಾರಲ್ವಾ. ನಮ್ಗೆ ನೋವು ಮಾಡೋ ಒಬ್ರು ಇದ್ದಾಗ ಕಾಯೋರು ಒಬ್ರು ಇರಲ್ವಾ? ಅದನ್ನ ಸಹ ಯೋಚನೆ ಮಾಡಿ. ನಾವು ತಪ್ಪು ಮಾಡಿದ್ರೆ ದೇವ್ರು ಇದ್ದಾರೆ, ಶಿಕ್ಷೆ ಕೊಡ್ತಾರೆ, ಯಾವ್ದು ರೂಪದಲ್ಲಾದ್ರೂ ಕೊಡ್ತೇ ಕೊಟ್ಟಿರ್ತಾರೆ.
ಹೌದು.
ಅದ್ರಲ್ಲಿ ಕೊಟ್ಟಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವರು ನಾವು ಅವ್ರ ಕಣ್ಣಿಗೆ ನಾವು ತಪ್ಪೇ ಮಾಡಿಲ್ಲ, ಅದು ಗೊತ್ತಿಲ್ದಿರ ಆಗಿರೋದು. ಇನ್ನು ನಮ್ಗೆ ಗೊತ್ತಿಲ್ಲ, ನಾವ್ ಯಾರೋ ನಂಬಿರ್ತೀವಿ, ನಂಬಿಕೆ ಅಂತ ಒಂದು ಇರುತ್ತಲ್ಲ, ಅದೊಂದು ಪದನ ಎಷ್ಟು ಇಂಪಾರ್ಟೆಂಟ್. ಆ ನಂಬಿಕೆ ನಮ್ ಜೊತೆ ಇದ್ಬಿಟ್ಟು ನಮ್ಗೆ ನಾವ್ ಹೇಳೋ ವಿಷಯನೆಲ್ಲ ಅಲ್ಲಿ ಇಲ್ಲಿ ತಂದಾಕಿ ಏನೇನೋ ಮಾಡ್ತಿರ್ತಾರಲ್ವಾ. ಸೊ ಅಂಥವ್ರಿಂದ ಆಗೋ ನೋವು ಬೇರೆ ಏನೋ ಸಣ್ಣ ಪುಟ್ಟ ಬಿದ್ದಾಗ ಗಾಯ ಆದಾಗೆಲ್ಲ ನೋವಾಗಲ್ಲ.
ಈಗಲೂ ನನಗೇನು ಜಾಸ್ತಿ ಫ್ರೆಂಡ್ಸ್ ಇಲ್ಲ ಫ್ರೆಂಡ್ಸ್, ಆಯಿತಾ? ನೀವೇ ನೋಡ್ತಿದ್ದೀರ ನನ್ನ ವ್ಲಾಗ್ಸಲ್ಲಿ ಗೊಬ್ಬರ, ನಿಸರ್ಗ, ಅದು ಬಿಟ್ಟರೆ ಇವಾಗ ಕಿಪ್ಪಿ, ಇಷ್ಟೇ.
ಹ್ಮ್
ಒಂದು ಅಂದರೆ ನನ್ನನ್ನು ಯಾರು ನಂಬ್ತಾರೆ, ನನ್ನನ್ನು ಯಾರು ಅರ್ಥ ಮಾಡ್ಕೊತಾರೆ, ಅವ್ರ ಜೊತೆ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ನಂಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ, ನಿಜವಾಗ್ಲೂ ಗೊಬ್ಬರ, ನಿಸರ್ಗ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಗೊತ್ತಲ್ಲ ನಿಮಗೆ ಗೊಪ್ಸು, ಅವ್ರಿಗೆ ಗೊತ್ತು ನಾನು ಏನಂತ.
ಹ್ಮ್
ಯಾಕಂದರೆ ನನ್ನ ನೋಡಿದಾರೆ ಗಿಚ್ಚಿ ಗಿಲಿ ಗಿಲಿಯಲ್ಲಿ.
ಹ್ಮ್
ಅವರು ನಾನು ಒಳಗಡೆ ಇದ್ದಾಗ ಅದು ಚಿಕ್ಕ ಹುಡುಗಿ ಅವಳೇನೋ ಗೊತ್ತಿಲ್ದಂಗೆ ಮಾಡ್ಕೊಂಡಿದ್ದಾಳೆ ಬಿಡು ಹಂಗೆ ಹಿಂಗೆ ಅಂತ ಹೇಳಿ ಸಪೋರ್ಟಿವ್ ಆಗಿ ನನ್ನ ಬಗ್ಗೆ ನನ್ನ ಪರ ಎಲ್ಲ ಹತ್ರನೂ ಮಾತಾಡ್ಕೊಂಬಂದಿದ್ದಾರೆ. ಸೊ ಅದಕ್ಕೆ I love you ಗೋಪ್ಸ್, I love you Nisarga, ನಿಮ್ಮ ಲವ್ ಆ್ಯಂಡ್ ಸಪೋರ್ಟಿಗೆ. ಆ್ಯಂಡ್ ಈ ವ್ಲಾಗು ಕಿಪ್ಪಿಗೋಸ್ಕರ ಮಾಡ್ಬೇಕಿತ್ತಾಯ್ತಾ. ಕಿಪ್ಪಿ ಬಗ್ಗೆ ಹೇಳೋದಕ್ಕೆ ಈ ವ್ಲಾಗ್ ಶುರು ಮಾಡಿದ್ದು ನಾವು.
ಅಂದ್ರೆ ನನ್ ಬಗ್ಗೆ ನಂಗೆ ತಿಳ್ಕೋಬೇಕು ಅಂತಲ್ಲ, ಬಟ್ ಅವರು ಇವಾಗ ಅಭಿಪ್ರಾಯ ನೋಡೋಣ.
ಅಭಿಪ್ರಾಯ ನೋಡೋಣ ಏನ್ ಹೇಳ್ತಾರೆ.
ಇವಾಗ ನಾನು ಇವಾಗ ಜೊತೆಲಿ ಇದ್ದೀನಿ, ಏನೇನು ಕಮೆಂಟ್ಗಳು ನೀವೇನು ಕಮೆಂಟ್ ಹಾಕ್ತೀರಾ, ಪಾಸಿಟಿವ್ ಆದ್ರೂ ನಾನು ತಗೊಂತೀನಿ, ನೆಗೆಟಿವ್ ಆದ್ರೂ ಆಲ್ರೆಡಿ ನಾನು ಒಂದು ರೀಲ್ಸ್ ಹಾಕಿದ್ದೀನಿ ನಂದೇ ಹಾಡಿಗೆ. ಅಲ್ಲಿ ಬಂದ್ಬಿಟ್ಟು ಯಾರೋ ಒಬ್ರು ಹಾಕವ್ರೆ ತುಂಬ ಕಮೆಂಟ್ಗಳು. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಎದ್ರಲ್ಲೇ ಅವ್ರಿಗೆ ಆನ್ಸರ್ ಕೊಡೋ ಥರನೇ ನಾನು ಈ ವಿಡಿಯೋ ಮಾಡಿದ್ದೀನಿ. Because think ಮಾಡಿ ಇದ್ರಲ್ಲಿ ಪ್ರತಿಯೊಂದು ಹೇಳಿದ್ದೀನಿ, ಯಾರು ಯಾರು ಮಿಸ್ಟೇಕು, ಯಾರನ್ನು ತಿದ್ದಕ್ಕೆ ನಾವು ದೇವರಲ್ಲ, ಆಯಿತಾ?
ಹೌದು,
ದೇವ್ರ ಮೇಲೆ ಇದ್ದಾರೆ, ನಾವು ಯಾರು? ಇವತ್ತೆಲ್ಲ ನಾಳೆ ಹೋಗೋರು. ದೇವರು ಜೊತೆ ನಾವು ಫೈಟಿಂಗ್ ಮಾಡೋಕ್ಕಾಗಲ್ಲ. ಯಾರಿಂದ ನಾವು ಮಾತು ಮಾತಿಗೆ ಬೆಳೆಸ್ಕೋಬೋದು, ದೇವರಿಂದ ಆಗಲ್ಲ. ಕರ್ಮ ನಮ್ಮ ಕೈ ತಪ್ಸ್ಕೋಬೋದು. ನಮ್ಮನ್ನ ಮೋಸ ಮಾಡಿ ನೀವೆಲ್ಲೋ ಚೆನ್ನಾಗಿರ್ಬೋದು, ಆದ್ರೆ ದೇವರು ಅಂತ ಇರ್ತಾರಲ್ಲ, ದೇವ್ರ ಕೈಲಿ ಯಾವತ್ತೂ ತಪ್ಸ್ಕೊಳಕ್ಕಾಗಲ್ಲ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ಜನರೇ.
ಹೌದು ಫ್ರೆಂಡ್ಸ್.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ಕೂಡ.
ಇರಿ, ಕಿಪ್ಪಿಯಲ್ಲಿ ನಂಗೆ ಇಷ್ಟ ಆಗುವಂಥ ಕ್ವಾಲಿಟೀಸ್ಗಳೆಲ್ಲ ಕಿಪ್ಪಿ ಮಾತು, ಕಿಪ್ಪಿಗಿರುವಂಥ ಟ್ಯಾಲೆಂಟು, ಕಿಪ್ಪಿಗಿರುವಂಥ ಸ್ಪೋರ್ಟಿವ್ನೆಸ್ಸು, ಕಿಪ್ಪಿಗಿರುವಂಥ ಬೋಲ್ಡ್ನೆಸ್ಸು, ಯಾರಿಗೂ ಕೇರ್ ಮಾಡಲ್ಲ ಅನ್ನೋ ಥರದ್ದು.
ಇವ್ರಿಗೂ ಸಪೋರ್ಟ್ ಮಾಡಿ. ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂತಂದರೆ ಕಿಪ್ಪಿಗಿರುವಂಥ ಗುಡ್ ಹಾರ್ಟ್. ಹಾಗೆ ಮತ್ತು ಇಷ್ಟ ಆಗೋದು ನನಗೆ ಕಿಪ್ಪಿಯವರ ಮಮ್ಮಿ.
ಹ್ಮ್ ಹ್ಮ್
ಅವರು ಅಷ್ಟೇ, ಅವರು ತುಂಬಾ ಒಂಥರ ಮುದ್ದು ಮನಸ್ಸು.
ಹ್ಮ್
ಆ್ಯಂಡ್ ಮತ್ತು ಕಿಪ್ಪಿ ಅವರಮ್ಮನ್ನ ಇಷ್ಟಪಡುವಂಥ ರೀತಿ ಆಯಿತಾ, ಅದಷ್ಟು ನನಗೆ ತುಂಬಾ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಕಿಪ್ಪಿ.
ಹ್ಮ್
ಆ್ಯಂಡ್ ನಿನಗೆ ನಾನು ಈ ವಿಡಿಯೋ ಇದೆ ಕಿಪ್ಪಿ, ಆಯಿತಾ, ಈ ಕ್ಲಿಪ್ಪಿಂಗ್ಸ್ನ ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಹ್ಮ್
ಕಿಪ್ಪಿಗೆ ಏನೇ ಆದ್ರೂ ಕಿಪ್ಪಿ ಜೊತೆಗೆ ನಾನು ಇರ್ತೀನಿ ಆಯಿತಾ, ನಾನು ಇದೀನಿ ನಿನಗೆ.
ಹ್ಮ್
We both are no sisters, sisters ಅಲ್ಲ, ನಾವು ಫ್ರೆಂಡ್ಸ್ ಅಲ್ವಾ.
okay. ಹಾ.
ನಾನು ಕಿಪ್ಪಿ ಫ್ರೆಂಡ್ಸ್.
ಹ್ಮ್ ಹ್ಮ್
ಅವಳು ನನಗೆ ಹೋಗಿ ಬರೆ ಅಂತ ಕರಿಬೋದು, ನಾನು ಕಿಪ್ಪಿ ಕಿಪ್ಪಿ ಅಂತಾನೆ ಕರೆಯೋದು.
ಇಲ್ಲ, ನನಗೆ ಹೋಗೇ ಬರೆ ಅಂತ.
ಅವಳು ಅಕ್ಕ ಬನ್ನಿ ಅಕ್ಕ ಹೋಗಿ ಅಕ್ಕ ಅಂತ ಕರೀತಾಳೆ, ಬಟ್ ನಂಗೇನು ಅದು ಬೇಡ,
ಹೋಗೇ ಬರೆ ಅಂತ ಹೇಳೋದು because ಅದೆಲ್ಲ ನಾನು ಅವರಿಗೆ ಅವ್ರ ಏಜಿಗೆ ಒಂದು ಗೌರವ ಕೊಡ್ತೀನಿ. ಮತ್ತೆ ಅವರೊಂದು ಕೆಲಸ ಕೂಡ ಮಾಡ್ತಾ ಇದ್ರು, ಆಂಕರಿಂಗ್ ಆಗಿ ಮಾಡ್ತಾ ಇದ್ರು.
ಅದು ಆ ರೆಸ್ಪೆಕ್ಟ್ ಇಲ್ಲ.
ಸೊ ನನಗಿಂತ ಮುಂಚೆ ಬೆಳೆದಿರೋರು, ನಾವು ಇವಾಗ ಬಂದಿರೋದು. ಅವ್ರಿಗೆ ಅಲ್ಲಿ ಯಾವ ಸ್ಥಾನ ಜನ ಕೊಟ್ಟಿದ್ರು ಅದೇ ಸ್ಥಾನ ನಾವು ಕೊಳ್ಳೇಬೇಕು. ನಾವೇನೋ ಅವ್ರಿಗೆ ಏಕವಚನ ಮಾತಾಡಿದ್ರೆ ಜನ ಕೂಡ ಮೆಚ್ಚಲ್ಲ. ಸೊ ಇವ್ರು ಹೇಳ್ಬೇಕಿದ್ರೆ ಇವನ್ ನಮ್ಮ ಅಪ್ಪು ಸರ್ನು ಮೀಟ್ ಮಾಡಿದ್ದಾರೆ, ಪ್ರತಿಯೊಬ್ಬರನ್ನ ಮೀಟ್ ಮಾಡಿದ್ದಾರೆ ಅಂತ ದೊಡ್ಡ ದೊಡ್ಡ ವ್ಯಕ್ತಿನೆಲ್ಲ ಮೀಟ್ ಮಾಡಿದ್ದಾರೆ. ಸೊ ಅಂಥವ್ರಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ನನಗೂ ಒಂದು ಆಸೆ ಇತ್ತು ಅಪ್ಪು ಸರ್ನ ಮೀಟ್ ಮಾಡಬೇಕು ಅಂತ, ಅದಾಗಿಲ್ಲ. ಅದಕ್ಕೆ ನಾನು ಆದ್ರೆ ನಾನು ಅಲ್ಲಿ ಹೋಗ್ಬಿಟ್ಟು ಬಂದು ನನ್ನನ್ನು ನಾನು ಗೌರವ ಕೊಟ್ಬಿಟ್ಟು ಬಂದಿದ್ದೀನಿ.
ನನಗೂ ಆಗಿಲ್ಲ ಕಿಪ್ಪಿ. ಕೊಟ್
ಯಾಕೆ ಅಂದರೆ ಅವರಿಂದ ನಾನು ಬೆಳೆದಿದ್ದು. Because ಅವರು ಅವ್ರ ಫ್ಯಾನ್ಸ್ ಅಂತ ತಿಳ್ಕೊಂಡು ಬಂದು ತುಂಬ ಜನ ಹಾಕಿ ನಿಮ್ಗೆ ಸುಮ್ಮನೆ ಶೋಪು ಅದು ಇದು ಅಂತ ಹೇಳಿದ್ರಿ ಅಲ್ವಾ.
ಹೌದು
ಸೊ ನಾನು ನನ್ನ ಗೌರವ ಕೊಡಲೇಬೇಕು ಅಂತ ನನ್ನ ಮೈಂಡಲ್ಲಿ ಇತ್ತು, ಕೊಡಲೇಬೇಕು. ನಾನು ಈ ಥರ ಕಷ್ಟಪಟ್ಟು ಹಿಂಗೆ ಬಂದಿದ್ದೀನಿ, ಅವ್ರ ಹೆಸರಿಂದ ಬೆಳೆದಿದ್ದೀನಿ ಅಂತ ಬೇಡ, ಒಟ್ಟು ಅವ್ರಿಗೊಂದು ಗೌರವ ಕೊಡೋಣ. ಅವ್ರ ಹೆಸರಿಂದ ಬಂದಿದ್ದೀನಿ ಅಂತ ತಿಳ್ಕೊಳ್ಳೋ ಬದಲು ಅವರು ನಿಜವಾದ ಅಭಿಮಾನಿ ಏನು ಮಾಡಬೇಕು ಆ ದಾರಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಬಂದಿಲ್ಲಿ ಸುಮ್ಮನೆ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಲ್ಲ ನೀನು ಅದು ಇದು ಅಂತ ಯಾರು ಯಾರು ಬೋರ್ಡ್ ಹಾಕೊಂಡು ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹೌದು,
ಮೊದಲು ನಾನು ಹೇಳೋದೊಂದು, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗೋರ್ನೆಲ್ಲ ಅಭಿಮಾನಿ ಅಂತ ಹೇಳೇಬೇಡಿ. ನೀವು ಆಗೋ ಹಾಗಿದ್ರೆ ನಿಮ್ಮ ತಂದೆ ತಾಯಿಗಾಗಿ ಅವರು ಜನ್ಮ ಕೊಟ್ಟಿದ್ದು. ಸೊ ಅವರು ನಿಮ್ಮ ಕಷ್ಟ ಪ್ರತಿಯೊಂದು ಅವರೇ ಇರ್ತಾರೆ. ಮಧ್ಯದಲ್ಲಿ ಬರೋರು ಯಾವತ್ತೂ ಶಾಶ್ವತ ಅಲ್ಲ, ಕೊನೆಯಲ್ಲಿರೋರು ಮಾತ್ರ ಶಾಶ್ವತ. ಕೊನೆಯಲ್ಲಿ ಯಾರು ಇರ್ತಾರೆ ಇಲ್ಲಿ? ಅಪ್ಪ ಅಮ್ಮ ಬಿಟ್ಟರೆ ಬೇರೆ ಯಾರು ಇರೋದಿಲ್ಲ. ಸೊ ಅಪ್ಪ ಅಮ್ಮ ಮಾತ್ರ ನಿಮ್ಮ ಶಾಶ್ವತ ಶಾಶ್ವತ ಅಂತ ಹೇಳಕ್ ಇಷ್ಟಪಡ್ತೀನಿ. I mean permanent ಅಂತ ಹೇಳಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅಪ್ಪ ಅಮ್ಮನ ಮಾತ್ರ ನೀವು ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ, ಬೇರೆಯವ್ರನ್ನ ಇಟ್ಕೋಬೇಡಿ ಅಂತ ಹೇಳಲ್ಲ. ಆದರೆ ಯೋಚನೆ ಮಾಡಿ, ಅಭಿಮಾನಿ ಅಂತ ಹೇಳೋಕ್ಕೋಸ್ಕರ ಹೇಳೋ ಬದಲು ಸೋಷಿಯಲ್ ಮೀಡಿಯಾದಲ್ಲಿ ಎಸ್ಪೆಷಲ್ ಫೇಮಸ್ ಆಗಿರೋನ್ನ ಅಭಿಮಾನಿ ಅಂತ ಹೇಳ್ಬೇಡಿ. ಅವರೆಲ್ಲ ಅನ್ಫಿಟ್ಟು, ನಾನು ಸೇರಿಸಿ ಹೇಳ್ತೀನಿ. ಯಾಕೆಂದರೆ ಅವರೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ರೀಲ್ಸು ಅದು ಏನೋ ಮಾಡ್ಕೊಂಡು ಫೇಮಸ್ ಆಗಿರೋದು. ಆದರೆ ನಿಜವಾಗೂ ಆಗ್ಬೇಕಿದ್ರೆ ದೇಶಕ್ಕೆ ಒಳ್ಳೇದು ಮಾಡಿರೋರ್ನ ಅಭಿಮಾನಿ ಅಂತ ಅನ್ನಿ, ಆದರೆ ಲೈಕ್ ಮಾಡಿ. ಆದ್ರೆ ಅಭಿಮಾನಿ ಅಂತ ಆದ್ರೆ ನಿಮ್ಮ ತಂದೆ ತಾಯಿಗೆ ಹೇಳಿ, ಅವರು ಒಂದು ದೇವರೇ, ಅವರು ಇದ್ದ ಕಾರಣಕ್ಕಾಗಿ ನಾವು ಹಿಂಗಿರೋದು.
ಹೌದು,
ಅವ್ರು ಸಪೋರ್ಟಿವ್ ಇಲ್ಲ ಅಂದ್ರೆ ನಾನಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ ಇರ್ತಿದ್ದಿಲ್ಲ. ಸೊ ತಂದೆ ತಾಯಿ ಒಂಥರ ನಮಗೆ ದೇವ್ರ ಥರ, ಅವರು ಸ್ಟಾರ್ ಅಂತ ಹೇಳ್ಬೋದು.
ದೇವ್ರ ಥರ.
ತಂದೆ ತಾಯಿನ ಹೇಳಿಬೇಕಿದ್ರೆ ಸುಮ್ಮನೆ ನಮಗೆ ಬಂದ್ಬಿಟ್ಟು ಅಕ್ಕ ನಾನು ನಿನ್ನ ಅಭಿಮಾನಿ ಅಂತೀರ, ಬಟ್ ಅದು ತಗೊಂತೀನಿ, ಆದರೆ ನಾನು ಮನ್ಸಲ್ಲೇ ತಗೊಳಲ್ಲ. ನನಗೆ ನನ್ನ ಮನ್ಸಲ್ಲಿ ಏನಂತಂದ್ರೆ ಪ್ರತಿಯೊಂದು ಸೈಡ್ ಹೇಳೋದೊಂದೇ, ತಂದೆ ತಾಯಿನ ಅಭಿಮಾನಿ ಅಂದ್ರು ನಮ್ಮನ್ನ ಏನಕ್ಕೂ ಅಂತೀರಾ, ನಾವೇನು ಶಾಶ್ವತ, ನಾವೇನು ನಿಮ್ಗೆ ಬಂದು ದುಡ್ಡು ಕೊಡ್ತೀವಾ, ಇಲ್ಲ ದುಡ್ಡು ಬೇಡ ನಿಮ್ ಕಷ್ಟ ಸುಖ ಆಗ್ತೀವ, ನಾವೆಲ್ಲೋ ಇರ್ತೀವಿ, ನೀವೇನೋ ಹತ್ತಾಗ ನಾವು ಬಂದ್ಬಿಟ್ಟು ಏನೋ ಒಂದು ನಿಮಗೆ ಒಂದು ಲೈಫಲ್ಲಿ ಏನೋ ಒಂದು ಮಾಡೋಣ ಅಂತ ಮಾಡ್ತಿರ್ತೀವಿ ಅಷ್ಟೇ. ಎಂಟರ್ಟೈನ್ಮೆಂಟ್ ಮಾತ್ರ ಕೊಡ ಬರಲೆ, ಮತ್ತೆ ಕಣ್ಣೀರು ಹಾಕ್ಸಾಗ ಕೈ ಮಾತ್ರ ಬರಬರೇ. ಅದು ಬಿಟ್ಬಿಟ್ಟು ನಿಮಗೆ ಕೊನೆ ತನಕ ನಾನು ಇರ್ತೀನಿ ಅಂತಲ್ಲ ಇರೋದಿಲ್ಲ. ನಾನು ನೀವು ಹುಟ್ಟಿದಾಗೂ ನಾನು ಇದ್ದಿಲ್ಲ. ಸೊ ನಿಮ್ಮ ತಂದೆ ತಾಯಿ ಮಾತ್ರ ಶಾಶ್ವತ. ಅದು ಬಿಟ್ಬಿಟ್ಟು ಎಲ್ಲಾನು ನೀವು ಅಭಿಮಾನಿ ಅಭಿಮಾನಿ ಅಂತ ದಯವಿಟ್ಟು ಹೇಳ್ಬೇಡಿ, ಇದೊಂದು ರಿಕ್ವೆಸ್ಟ್.
ಅಷ್ಟೇ.
ಹ್ಮ್
ಓಕೆ, ಈ ವ್ಲಾಗ್ ಕಂಪ್ಲೀಟ್ ಕಿಪ್ಪಿ ವ್ಲಾಗ್ ಆಗಿತ್ತು. ಅವಳ ಬಗ್ಗೆ ಹೇಳೋದು, ಅವಳು ನನ್ನ ಬಗ್ಗೆ ಹೇಳಿದಾಳೆ.
ಹ್ಮ್
ಆ್ಯಂಡ್ ಅದರಲ್ಲೇ ಗೊತ್ತಾಗುತ್ತೆ ಕಿಪ್ಪಿ ಅವರ ವ್ಯಕ್ತಿತ್ವ ಯಾವ ಥರ ಅಂತ ಹೇಳಿ, ಕಿಪ್ಪಿ ವ್ಯಕ್ತಿತ್ವ.
ಹ್ಮ್
ಸೊ ಅಷ್ಟೇ ಕಿಪ್ಪಿ, ಇದಕ್ಕಿಂತ ಜಾಸ್ತಿ ಏನು ಹೇಳಲಿ. ಆ್ಯಂಡ್ ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಮನಸ್ಸಿರುವಂಥ ಹುಡುಗಿ, ಒಳ್ಳೆ ಮನೆಯಿಂದ ಬಂದಿರುವಂಥ ಹುಡುಗಿ. ತಂದೆ ಅವರಮ್ಮ ನಮ್ಮ ಕಿಪ್ಪಿನ ತುಂಬ ಚೆನ್ನಾಗಿ ಏನದು
ಕಲ್ಚರ್ ಆಗಿ ಬೆಳೆಸಿದ್ದಾರೆ.
ಕಲ್ಚರ್ ಆಗಿ ಬೆಳೆಸಿದ್ದಾರೆ, ಸಾಂಪ್ರದಾಯಿಕವಾಗಿ ಬೆಳೆಸಿದ್ದಾರೆ ನಮ್ಮ ಕಿಪ್ಪಿನ, ಒಳ್ಳೆ ಸಂಸ್ಕೃತಿಯಿಂದ ಬೆಳೆಸಿದ್ದಾರೆ ನಮ್ಮ ಕಿಪ್ಪಿನ.
ಕಷ್ಟ ನೋಡಿರೋರಿಗೆ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ಹೌದು, ಗೊತ್ತು. ಆ್ಯಂಡ್ ಅವ್ರ ಮನೆ, ಕಿಪ್ಪಿ ಫ್ಯಾಮಿಲಿ
ಸೊ ಒಳ್ಳೆ ನಮಗೇನಂದ್ರೆ ನಾವು ಒಬ್ರದ್ದು ಇನ್ಸ್ಪಿರೇಷನ್ ಅಂತ ತಗೊಂಡಿದ್ರೆ ಅಪ್ಪು ಸರ್, ಅವರಿಂದ ನಾನು ಇಷ್ಟೆಲ್ಲ ಬದಲಾಗಕ್ಕೆ ಕಾರಣ ನಾನು ಪ್ರತಿ ಸಲ ಹೇಳ್ಕೊಂಡಿದ್ದೀನಿ. ಸೊ ಅವರು ಮಾಡಿದ ಒಂದೊಂದು ಒಳ್ಳೆ ಕೆಲಸ ಅದನ್ನು ನನಗೆ ನೋಡ್ಬಿಟ್ಟು ನಾನು ಹುಟ್ಟಿದ್ದೀನಿ, ಆದರೆ ಸತ್ತಾಗ ನಾನು ವೇಸ್ಟಾಗಿ ಸಾಯಬಾರ್ದು, ನನ್ನಿಂದ ಏನೋ ಒಂದು ಸಂದೇಶ ಕೊಡೋಕ್ಕಾಗುತ್ತೋ ಇಲ್ಲ ನಾನು ಯಾರು ಕಣ್ಣೀರಾದ್ರೂ ಒರ್ಸೋಕ್ಕಾಗುತ್ತೋ ಅಂತ ಕೆಲಸ ನಾನು ಮಾಡೋಣ ಅಂತ ನನ್ನ ಮೈಂಡಲ್ಲಿ ಬಂತು. ಮತ್ತು ಅದಕ್ಕೋಸ್ಕರ ನಾನು ಮಾಡ್ತಿದ್ದೀನಿ. ಇನ್ನು ರೀಲ್ಸ್ ಮಾಡೋದು ಟೈಮ್ ಪಾಸು ಅದೆಲ್ಲ ಏನೋ ಅಂತದಲ್ಲ, ಅದು ಸುಮ್ಮನೆ ಎಂಟರ್ಟೈನ್ಮೆಂಟ್ ನಿಮಗೆ ಕೊಡ್ತಾ ಇದ್ದೀನಿ ಅಷ್ಟೇ.
ಅಷ್ಟೆ.
ನನಗೇನೋ ಅದರಿಂದ ಬರೋದಿಲ್ಲ, ನಾವು ನಿಮ್ಮ ಪ್ರೀತಿ ಮಾತ್ರ.
ನೀವು ಕಿಪ್ಪಿಗೆ ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ರೀಲ್ಸ್ಗಳಿಗಿಂತ ಕಿಪ್ಪಿ ಯೂಟ್ಯೂಬ್ ಚಾನಲಲ್ಲಿ ಅವಳ ವ್ಲಾಗ್ಸ್ಗಳನ್ನ ನೋಡಿ ಅವಳಿಗೆ ಸಪೋರ್ಟ್ ಮಾಡಿ. ಅವಳಿಗೂ ಫೈನಾನ್ಷಿಯಲಿ ಸಪೋರ್ಟ್ ಆಗುತ್ತೆ. ಯಾಕಂದರೆ ಅವ್ರ ಅಮ್ಮ ಒಬ್ಬರೇ ದುಡಿತಿರೋದು ಫ್ಯಾಮಿಲಿಯಲ್ಲಿ, ಅವ್ರ ಅಣ್ಣ ಇದ್ದಾರೆ, ಅವರೊಬ್ಬರು ದುಡಿತಿದ್ದಾರೆ. ಬಟ್ ಇಲ್ಲಿ ವಿರಾಜಪೇಟೆಯಲ್ಲಿ ಅಮ್ಮ ಮತ್ತು ಕಿಪ್ಪಿ ಇರುವಂಥದ್ದು. ಸೊ ಇವರಿಬ್ಬರು ಲೈಫ್ ಸ್ಟೈಲಿಗೆ ಅದೊಂಚೂರು ಅಮೌಂಟ್ ಆಗುತ್ತೆ. ಅವರ ಮನೆ, ಅವರ ಜೀವನ ಎಲ್ಲ ನೋಡಿದ್ರೆ, ಅವ್ರ ಜೀವನ ಶೈಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಇಂಟರ್ವ್ಯೂ ಮಾಡಿದ್ದೀನಿ, ಹಾಗಾಗಿ ನಾನು ಅವ್ರ ಮನೆಗೆ ಹೋಗಿನೂ ಕೂಡ ನೋಡಿದ್ದೀನಿ. ಹಾಗಾಗಿ ನಿಮಗೆಲ್ಲ ನಾನು ಹಾರ್ಟ್ಫುಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಕಿಪ್ಪಿಗೆ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ, ಅವಳ ವೀಡಿಯೋಸ್ಗಳನ್ನ ನೋಡಿ, ಸೊ ಅವಳ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದರಿಂದ ಸಿಗುವಂಥ ಸ್ವಲ್ಪ ಅಮೌಂಟಿಂದ ಅವರ ಒಂದು ಜೀವನಕ್ಕೆ ಸ್ವಲ್ಪ ಒಳ್ಳೇದಾಗುತ್ತೆ. ನಿಮ್ಗೆ ಅಷ್ಟೆಲ್ಲ ಎಂಟರ್ಟೈನ್ ಮಾಡ್ತಾಳೆ ಕಿಪ್ಪಿ. ಇಷ್ಟು ಒಂದು ಚಿಕ್ಕದು ನೀವು ನಿಮ್ಮಲ್ಲಿ ಒಂದು ಡೈಲಿ ಒಂದು ದಿನದಲ್ಲಿ ಒಂದು 10-15 ನಿಮಿಷ ಕಿಪ್ಪಿಗೋಸ್ಕರ, ನಿಮ್ಮನ್ನ ಎಂಟರ್ಟೈನ್ ಮಾಡೋದಕ್ಕೋಸ್ಕರ ಅವಳು ಟೈಮ್ ಹಾಕ್ತಾಳೆ. ಅದನ್ನು ನೋಡೋದಕ್ಕೋಸ್ಕರ ಒಂದು 10-15 ನಿಮಿಷ ಟೈಮ್ ಹಾಕಿ ಅವಳು ಯೂಟ್ಯೂಬ್ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, lots of love ನಿಮ್ಮೆಲ್ರಿಗೂ.
Thank you ಜನರೇ, love you so much, thank you ತುಂಬ ಹೃದಯದಿಂದ thank you.
Thank you Kippi, thank you Kippi, I love you so much.
ತುಂಬ ಹೃದಯದಿಂದ ಧನ್ಯವಾದಗಳು ಜನರೇ ನಿಮಗೆ. Thank you ಬಂಧುಗಳೇ.
Okay, bye ಜನರೇ, ಟಾಟಾ, ಸಿ you.